ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಾವೀಗ ಹೋಗ್ತಾ ಇರೋದು hemavati ಎನ್ನುವ ಒಂದು ಕ್ಷೇತ್ರಕ್ಕೆ. ಶ್ರೀ Siddeshwara ನೆಲೆಸಿರ್ತಕ್ಕಂಥ ಈ ಒಂದು ಕ್ಷೇತ್ರದಲ್ಲಿ ಕಾರ್ತಿಕ ಮಹೋತ್ಸವ ಅದ್ಧೂರಿಯಾಗಿ ನಡೆಯುತ್ತೆ. ಅದು ಯಾವ ರೀತಿ ಅಂದರೆ, ತಾಲೂಕಿನ ಐತಿಹಾಸಿಕ ಗಡಿಗ್ರಾಮ hemavathi Hejerusiddeshwara ಸ್ವಾಮಿಯ ಕಾರ್ತಿಕ ಮಹೋತ್ಸವ ಅಂಗವಾಗಿ ಅದ್ಭುತವಾದಂತಹ ಒಂದು ಕಾರ್ಯಕ್ರಮ ನಡೆಯುತ್ತೆ. ಸುತ್ತಲೂ ಯಾವ ಕಡೆ ನೋಡಿದರೂ ದೀಪಗಳ ಅಲಂಕಾರ. ಮತ್ತು ಈ ಒಂದು ಕಾರ್ಯಕ್ರಮ ಕಾರ್ತಿಕೋತ್ಸವದಲ್ಲಿ ವಿಶೇಷ ಏನಪ್ಪ ಅಂತಂದರೆ, ಲಕ್ಷ ದೀಪೋತ್ಸವವನ್ನು ಬೆಳಗುವಂಥ ಒಂದು ಕಾರ್ಯಕ್ರಮ ನಡೆಯುತ್ತೆ. ಅದರಲ್ಲಿ ಸಾವಿರಾರು ಜನ ಭಕ್ತರು ದೂರ ದೂರಿನಿಂದ ಎಲ್ಲ ಬಂದು ಇಲ್ಲಿ ದೀಪಗಳನ್ನು ಅವರ ಇಷ್ಟಾರ್ಥಗಳನ್ನು ಕೇಳಿಕೊಂಡು ಆ ದೀಪಗಳನ್ನು ಹಚ್ಚಿ ಸ್ವಾಮಿಯ ಕೃಪೆಗೆ ಪಾತ್ರರಾಗ್ತಾರೆ. ನೋಡಿ ಸ್ನೇಹಿತರೆ, ಸ್ವಾಮಿ ಹೆಂಜೇರು ಸಿದ್ದೇಶ್ವರರವರ ದೇವಾಲಯ ಇದು. ಗಡಿ ಗ್ರಾಮದಲ್ಲಿರ್ತಕ್ಕಂಥ ಈ ಒಂದು ದೇವಾಲಯ ನಿಜಕ್ಕೂ ಅತ್ಯದ್ಭುತವಾದಂತಹ ಒಂದು ದೇವಸ್ಥಾನ ಆಗಿದೆ. ನೊಳಂಬರ ಕಾಲದ ದೊಡ್ಡ ಒಂದು ದೇವಸ್ಥಾನ ಇದು. ಬನ್ನಿ ಒಳಗಡೆ ಹೋಗೋಣ. ನೋಡಿ ಸ್ನೇಹಿತರೆ, ಈ ಒಂದು ಗೋಪುರ ದೇವಾಲಯವನ್ನು ಎಷ್ಟು ಅದ್ಭುತವಾಗಿ ನೊಳಂಬರ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ಈ ಒಂದು ದೇವಸ್ಥಾನ. ಇಲ್ಲಿ ಲಕ್ಷ ದೀಪೋತ್ಸವ ಬೆಳಗ್ತಾ ಇದ್ದಾರೆ. ಎಷ್ಟೋ ಜನ ಬೆಳಗ್ಗೆನೆ ಬಂದು ಇಲ್ಲಿ ದೀಪಗಳನ್ನು ಹಚ್ಚಿದ್ದಾರೆ. ಸ್ವಾಮಿ ಶ್ರೀ Hejerusiddeshwara ಸ್ವಾಮಿಯವರ ಉತ್ಸವ ಕೂಡ ಈ ಒಂದು ರಾತ್ರಿ ನಡೀತಾ ಇದೆ. ತುಂಬಾ ಪವರ್ಫುಲ್ ಆದಂತಹ ಒಂದು ದೇವರು ಈ ಒಂದು Hejerusiddeshwara ಸ್ವಾಮಿ ಮತ್ತು Siddeshwara ಸ್ವಾಮಿಯವರು ನೆಲೆಗೊಂಡಿರತಕ್ಕಂಥ ಈ ಒಂದು ಸ್ಥಳ. ಹಿಂದಿನ ಕಾಲದಲ್ಲಿ ಇಲ್ಲಿ Siddeshwara ಸ್ವಾಮಿಯವರು ಹಾರಿ ಹೋಗಿದಂತಹ ಒಂದು ಪ್ರತೀತಿ ಇದೆ ಈ ಒಂದು ಸ್ಥಳದಲ್ಲಿ. ಅಲ್ಲಿ ಏನೇ ಕಟ್ಟಿದರೂ ಅಲ್ಲಿ ಯಾವುದೇ ಒಂದು ಚಾವಡಿ ನಿಲ್ಲೋದಿಲ್ಲ. ಬನ್ನಿ Hejerusiddeshwara ಸನ್ನಿಧಿಗೆ. ಇದು ಶ್ರೀ Siddeshwara ಸ್ವಾಮಿಯ ಒಂದು ಮೂರ್ತಿ. ಏಷ್ಯಾ ಖಂಡದಲ್ಲಿ ಅದ್ಭುತವಾದಂತಹ ಒಂದು ಪ್ರಪ್ರಥಮ ಈ ಒಂದು ದೇವಸ್ಥಾನದ ಶಿಲೆ ಇದಾಗಿದೆ. ಇಡೀ ಏಷ್ಯಾ ಖಂಡದಲ್ಲೇ ಮಾನವ ರೂಪಿಯಾದಂತಹ ಲಿಂಗಾಕಾರದ ಯಾವುದೇ ವಿಗ್ರಹ ಇಲ್ಲ. ಅದು ಇರತಕ್ಕಂಥದ್ದು hemavati ಗ್ರಾಮದಲ್ಲಿ ಮಾತ್ರ. ಅದು ಶ್ರೀ Hejerusiddeshwara ಸ್ವಾಮಿ.
ಬೆಳಗ್ಗೆಯಿಂದನೇ ಎಷ್ಟೋ ಜನ ಹೆಣ್ಣು ಮಕ್ಕಳು ಬಂದು ಇಲ್ಲೆಲ್ಲ ದೇವಸ್ಥಾನದ ಹತ್ರ ದೀಪಗಳನ್ನು ಬೆಳಗ್ತಾ ಇದ್ದಾರೆ. ಮತ್ತು ಈ ಒಂದು ದೇವಸ್ಥಾನನ ನಾವು ನೋಡ್ತಾ ಇರೋದು ದೊಡ್ಡೇಶ್ವರ ದೇವಸ್ಥಾನ, ಈಶ್ವರನ ದೇವಸ್ಥಾನ ಇದು. ಇದು ಕೂಡ ತುಂಬ ಅದ್ಭುತವಾದಂತಹ ದೇವಸ್ಥಾನ. ಯಾಕೆ ಅಂದರೆ ಈ ದೇವಸ್ಥಾನದ ಒಂದು ಪ್ರತೀತಿ ಏನಪ್ಪ ಅಂತಂದರೆ ಎಲ್ಲೂ ಸಿಮೆಂಟು ಟಚ್ಚೇ ಆಗಿಲ್ಲ, ಆ ರೀತಿ ಕಟ್ಟಿರ್ತಕ್ಕಂಥ ಒಂದು ದೇವಸ್ಥಾನ ಇದು. ಇದು ಕೂಡ ನೊಳಂಬರ ಕಾಲದಲ್ಲಿ ಮಾಡಿರ್ತಕ್ಕಂಥ ಒಂದು ದೇವಸ್ಥಾನ ಆಗಿದೆ. ನೋಡಿ, ಎಷ್ಟು ಅದ್ಭುತವಾದಂತಹ ಕಲಾಕೃತಿಗಳ ಒಂದು ಮೆರುಗು ಈ ಬಂಡೆಗಳ ಮೇಲೆ ಕಾಣ್ತಾ ಇದೆ. ಶ್ರೀ Hejerusiddeshwara ಸ್ವಾಮಿ ಮತ್ತು Siddeshwara ಸ್ವಾಮಿಯವರು ಈ ಒಂದು ಮಠದಲ್ಲಿ ಇದ್ದರು ಅಂತ ಹಿಂದೆ ಜನ ಹೇಳ್ತಾರೆ. ಅಂದರೆ ಈ ಒಂದು ಇದು ಮುಂಚೆ ದೇವಸ್ಥಾನ ಆಗೋಕ್ಕೂ ಮುಂಚೆ ಇಲ್ಲಿ ಮಠ ಇತ್ತು. ಈ ಮಠದಲ್ಲಿ ಅವರಿಬ್ಬರು ತಮ್ಮ ಕೆಲಸ ಕಾರ್ಯವನ್ನು ಮಾಡ್ತಾಯಿದ್ರು ಅಂತ ಹಿರಿಯರು ಕತೆ ಹೇಳ್ತಾರೆ. ಮತ್ತು ಎಷ್ಟೇ ಇಲ್ಲಿ ಯಾವುದೇ ರೀತಿ ಹೊಲಗಳಲ್ಲಾಗಿರ್ಬೋದು, ಏನಾದರೂ ಬಾವಿಗಳಲ್ಲಾಗಿರ್ಬೋದು, ಬರೀ ಲಿಂಗಗಳು ಬಸವಣ್ಣಗಳು ಸಿಕ್ಕಂಥ ಪ್ರತೀತಿ ತುಂಬಾ ಇದೆ ಇಲ್ಲಿ. ನೋಡಿ ಸ್ನೇಹಿತರೆ, ಎಷ್ಟು ಅದ್ಭುತವಾದಂತಹ ಗಾರ್ಡನ್ನ ನಿರ್ಮಿಸಿ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಅವರು ನೆಲೆಯನ್ನು ಒದಗಿಸಿದ್ದಾರೆ. ಇದು ಇನ್ನೂ ದೊಡ್ಡದಾದ ಮಟ್ಟದಲ್ಲಿ ಇಂಪ್ರೂವ್ಮೆಂಟ್ ಆಗಬೇಕು ಅಂತ ನಾವು ಈ ಒಂದು ವಿಡಿಯೋ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಇದು ಹೇಮಾವತಿ ಶ್ರೀ ಸಿದ್ದೇಶ್ವರ ಸ್ವಾಮಿಯ ಒಂದು ದೇವಸ್ಥಾನದ ಲಕ್ಷ ದೀಪೋತ್ಸವ ಕಾರ್ಯಕ್ರಮದ ಈ ಒಂದು ವಿಡಿಯೋ ಇದಾಗಿತ್ತು. ನೈಟು ಅಂದರೆ ರಾತ್ರಿ ಇನ್ನೂ ತುಂಬ ಜೋರಾಗಿರುತ್ತೆ. ಬಟ್ ರಾತ್ರಿ ಇಲ್ಲಿ ಇರೋಕ್ಕಾಗಲಿಲ್ಲ ನಮಗೆ, ಹಾಗಾಗಿ ಬೇಗ ಬಂದ್ವಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಮ್ಮೆ ಭೇಟಿಯಾಗುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.